Hi friends, welcome back to my channel. So today topic is preposition. So what is preposition? So preposition ಅನ್ನೋ ವರ್ಡ್ ಹೇಳುತ್ತೆ ಪೊಸಿಷನ್ಗಿಂತಲೂ ಮುಂಚೆ, ಅಂದರೆ ಪ್ರೀಯಾಗಿ, ಮುಂಚಿತವಾಗಿ ಏನು ಯೂಸ್ ಮಾಡ್ತೀವಿ ಅಂದರೆ, it usually used before pronoun or noun or object. ಅಂದರೆ ಈ ನೌನು ಆಬ್ಜೆಕ್ಟ್ಕ್ಕಿಂತ ಏನು ಮುಂಚೆ ಏನು ಯೂಸ್ ಮಾಡ್ತೀವಿ ಅದೇ preposition. So example, the cat is in the box. ಬೆಕ್ಕು ಬಾಕ್ಸಲ್ಲಿ ಇದೆ. ಸೊ ಅಂದರೆ ಬಾಕ್ಸ್ ಅನ್ನೋದೇನಾಗುತ್ತೆ, ಒಂದು ಆಬ್ಜೆಕ್ಟ್ ಅಥವಾ ನೌನ್ ಆಗುತ್ತೆ. ಸೊ ಅದಕ್ಕಿಂತ ಮುಂಚೆ ಏನು ಯೂಸ್ ಮಾಡಿದ್ದೀವಿ? ಇನ್ ಯೂಸ್ ಮಾಡಿದ್ದೀವಿ. ಸೊ ಅದೇ ಇನ್ ಇಲ್ಲದೆ ಹಂಗೆ ಹೇಳಿದ್ರೆ ಹೆಂಗಾಗುತ್ತೆ? The cat is the box ಅಂದರೆ ಅದು ಬಾಕ್ಸ್ ಒಳಗೆ ಇದೇನೋ ಅಥವಾ ಮೇಲೆ ಇದೇನೋ ಅಥವಾ ಅದರ ಪಕ್ಕದಲ್ಲಿ ಇದೇನೋ ಅನ್ನೋದು ಗೊತ್ತಾಗೋದಿಲ್ಲ. ಸೊ ಅದಕ್ಕೋಸ್ಕರ ಒಂದು ಸೆಂಟೆನ್ಸ್ ಮೀನಿಂಗ್ಫುಲ್ ಆಗಬೇಕಂದ್ರೆ ಪ್ರಿಪೋಸಿಷನ್ ಇರಲೇಬೇಕು. So first preposition in. So ಈ ಇನ್ನನ್ನು ನಾವು ಟೈಮ್ ಬೇಸಲ್ಲೂ ನೋಡ್ತೀವಿ ಮತ್ತು ಪ್ಲೇಸ್ ಬೇಸಲ್ಲೂ ಕೂಡ ನೋಡ್ತೀವಿ. So first preposition on time. So ಟೈಮಲ್ಲಿ ಯಾವ ರೀತಿ ಯೂಸ್ ಮಾಡಬೇಕು ಅನ್ನೋದನ್ನು ನೋಡೋಣ. ಸೊ ಈ ಇನ್ನಲ್ಲಿ ಪರ್ಟಿಕ್ಯುಲರ್ ಟೈಮ್ ಅಂತ ಇರೋಲ್ಲ, ಅಂದರೆ ಎಕ್ಸಾಕ್ಟ್ ಟೈಮ್ ಅಂತ ಇರೋದಿಲ್ಲ ಅದಕ್ಕೆ. ಸೊ ಯಾವಾಗ ಯಾವಾಗ ಯೂಸ್ ಮಾಡ್ತೀವಿ ಅಂದರೆ ಮಾರ್ನಿಂಗು, ಆಫ್ಟರ್ನೂನ್, ನೈಟ್. ಸೊ ಈ ರೀತಿ ಡೇ ಅಲ್ಲಿ ಈ ರೀತಿ ಬಂದಾಗ ಇನ್ ಯೂಸ್ ಮಾಡಬೇಕು. ಮತ್ತು ಇಯರ್ಸ್, ಮಂತ್, ಸೀಸನ್ಸ್. ಸೊ ಈ ರೀತಿ ಇದ್ದಾಗ ಅದಕ್ಕಿಂತ ಮುಂಚೆ ಇನ್ನನ್ನು ಯೂಸ್ ಮಾಡಬೇಕು. ಸೊ ಎಕ್ಸಾಂಪಲ್ಸ್ ನೋಡಿದರೆ ಗೊತ್ತಾಗುತ್ತೆ. I will meet you in the afternoon. So ನಾನು ನಿನ್ನನ್ನು ಮಧ್ಯಾಹ್ನ ಭೇಟಿಯಾಗುವೆ. ಸೊ ಮಧ್ಯಾಹ್ನ ಅಂತಂದರೆ ಅದು ಎಕ್ಸಾಕ್ಟ್ ಒಂದೇ ಟೈಮ್ ಅಂತ ಇಲ್ಲ, ಓಕೆನಾ? 12 ಗಂಟೆಯಿಂದ 4 ಗಂಟೆವರೆಗೂ ಏನಾಗುತ್ತೆ, ಅದು ಆಫ್ಟರ್ನೂನ್ ಆಗುತ್ತೆ. ಸೊ ಹಾಗಾಗಿ ಎಕ್ಸಾಕ್ಟ್ ಟೈಮ್ ಇರೋದಿಲ್ಲ. ಸೊ ಹಾಗಾಗಿ ಆಫ್ಟರ್ನೂನ್ ಮುಂಚೆ ಇನ್ ಯೂಸ್ ಮಾಡಬೇಕು. Next, I was born in 2003. So 2003 ಅನ್ನೋದೇನಾಗುತ್ತೆ, year ಆಗುತ್ತೆ. ಸೊ ಹಾಗಾಗಿ ಇಯರ್ ಮುಂಚೆ ಇನ್ ಯೂಸ್ ಮಾಡಬೇಕು. I was there in the summer. Summer ಅನ್ನೋದೇನಾಗುತ್ತೆ, season ಆಗುತ್ತೆ. ಹಾಗಾಗಿ ಇನ್ ಯೂಸ್ ಮಾಡ್ತೀವಿ. ಸೊ ನಾನು ಸಮ್ಮರಲ್ಲಿ, ಬೇಸಿಗೆಯಲ್ಲಿ ಅಲ್ಲಿದ್ದೆ ಅಂತ ಹೇಳುವಾಗ ಇನ್ ಯೂಸ್ ಮಾಡಬೇಕು. Next, he reads in the evening. ಅವನು ಸಾಯಂಕಾಲ ಓದುತ್ತಾನೆ. ಸೊ ಇನ್ನನ್ನು ನಾವು ಸಿಂಪಲ್ಲಾಗಿ ಹೇಳಬೇಕಂದ್ರೆ ಯಾವಾಗ ಇಯರು, ಮಂತು ಮತ್ತು ಸೀಸನ್ ಮತ್ತು ಡೇ ಅಲ್ಲಿ ಮಾರ್ನಿಂಗ್, ಆಫ್ಟರ್ನೂನ್, ನೈಟ್ ಯಾವಾಗ ಬರುತ್ತೆ ಅದಕ್ಕಿಂತ ಮುಂಚೆ ಇನ್ನನ್ನು ಯೂಸ್ ಮಾಡಬೇಕು.
Next preposition at. So ಈ ಆ್ಯಟ್ ಕೂಡ ಬೇಸ್ಡ್ ಆನ್ ಟೈಮ್. ಸೊ ಇದಕ್ಕೆ ಪರ್ಟಿಕ್ಯುಲರ್ ಟೈಮ್ ಇರುತ್ತೆ, ಎಕ್ಸಾಕ್ಟ್ ಟೈಮ್ ಇರುತ್ತೆ. ಸೊ ಇದನ್ನು ಯಾವಾಗ ಯೂಸ್ ಮಾಡ್ಬೇಕಂದ್ರೆ ನೂನ್ ಮತ್ತು ಮಿಡ್ ನೈಟ್ ಮತ್ತು ಪರ್ಟಿಕ್ಯುಲರ್ ಟೈಮ್ ಅಂತ ಬಂದಾಗ ಆ್ಯಟನ್ನು ಯೂಸ್ ಮಾಡಬೇಕು. So example, I will call you at noon. So noon ಅಂತಂದರೆ 12 o'clock. So noon ಅಂತಂದರೆ ಅದು ಪರ್ಟಿಕ್ಯುಲರ್ ಟೈಮ್. ಸೊ 12 ಗಂಟೆ ಅದು ಪರ್ಟಿಕ್ಯುಲರ್ ಟೈಮ್ ಆಗಿರುತ್ತೆ, ಹಾಗಾಗಿ ಆ್ಯಟ್ ಯೂಸ್ ಮಾಡಬೇಕು. He goes to work at 8 a.m. So ಇಲ್ಲಿ ಟೈಮು ಪರ್ಟಿಕ್ಯುಲರ್ ಟೈಮ್ ಇದೆ, ಹಾಗಾಗಿ ಆ್ಯಟನ್ನು ಯೂಸ್ ಮಾಡಬೇಕು. Next, we celebrate the birthday at midnight. Okay, ರಾತ್ರಿ 12 ಗಂಟೆ, ಪರ್ಟಿಕ್ಯುಲರ್ 12 ಗಂಟೆ ಏನಾಗುತ್ತೆ? ಮಿಡ್ ನೈಟ್ ಆಗುತ್ತೆ. ಸೊ ಬೆಳಗಿನ 12 ಗಂಟೆ ನೂನ್ ಆದರೆ ರಾತ್ರಿ mid night. So particular time ಇದೆ, ಹಾಗಾಗಿ ಆ್ಯಟನ್ನು ಯೂಸ್ ಮಾಡೀವಿ. Next preposition on. So ಇದು ಆನನ್ನು ಡೇಸ್ ಮತ್ತು ಡೇಟ್ ಯಾವಾಗ ಬರುತ್ತೆ ಅದಕ್ಕಿಂತ ಮುಂಚೆ ಆನ್ ಯೂಸ್ ಮಾಡಬೇಕು. Example, he starts the work on Monday. So ಅವನು ಸೋಮವಾರ ಕೆಲಸವನ್ನು ಶುರು ಮಾಡ್ತಾನೆ. ಸೊ ಮಂಡೇ ಅನ್ನೋದೇನಾಗುತ್ತೆ? ಡೇ ಆಗುತ್ತೆ, ಹಾಗಾಗಿ ಆನ್ ಯೂಸ್ ಮಾಡಬೇಕು. She comes on 20th February. So ಅವಳು ಫೆಬ್ರವರಿ 20ನೇ ತಾರೀಕಿಗೆ ಬರ್ತಾಳೆ. ಸೊ ಇಲ್ಲಿ ಡೇಟ್ ಇದೆ 20th ಅನ್ನೋದು, ಹಾಗಾಗಿ ಆನ್ ಯೂಸ್ ಮಾಡಬೇಕು. ಸೊ ಇದೆಲ್ಲ ಇನ್ನು, ಆ್ಯಟ್, ಆನ್. ಸೊ ಇವು ಮೂರು ಪ್ರಿಪೊಸಿಷನ್ ಬೇಸ್ಡ್ ಆನ್ ಟೈಮ್ ಆಗಿತ್ತು. ಸೊ ನೆಕ್ಸ್ಟು ಪ್ಲೇಸ್ ಬೇಸ್ ಮೇಲೆ ಯಾವ ರೀತಿ ಯೂಸ್ ಮಾಡಬೇಕು ಅನ್ನೋದನ್ನು ನೋಡೋಣ. ಸೊ ಫಸ್ಟು ಇನ್. ಸೊ ಇದು ಏನಾಗುತ್ತೆ ಅಂದರೆ it denotes larger area. So ಇನ್ನನ್ನು ನಾವು ಯಾವಾಗ ಯೂಸ್ ಮಾಡಬೇಕಂದ್ರೆ ಯಾವಾಗ ಆ ಪ್ಲೇಸ್ ದೊಡ್ಡದಾಗಿರುತ್ತೆ ಆಗ ಇನ್ ಯೂಸ್ ಮಾಡಬೇಕು. Example, she is in the room ಅಂದರೆ ಅವಳು ರೂಮಲ್ಲಿ ಇದ್ದಾಳೆ. ಸೊ ರೂಮ್ ಅನ್ನೋದೇನಾಗುತ್ತೆ? ಆ ಪ್ಲೇಸ್, ಆ ಏರಿಯಾ ದೊಡ್ಡದಾಗಿರುತ್ತೆ. ಓಕೆ, ಅದನ್ನೇ ನಾವೀಗ ಆ್ಯಟನ್ನು ಯಾವ ರೀತಿ ಯೂಸ್ ಮಾಡ್ಬೇಕಂದ್ರೆ ಯಾವಾಗ ಎಕ್ಸಾಕ್ಟ್ ಪ್ಲೇಸ್ ಇರುತ್ತೆ ಆಗ ಆ್ಯಟ್ ಯೂಸ್ ಮಾಡಬೇಕು. Example, she is sitting at the table in the room. So ಅವಳು ರೂಮಲ್ಲಿ ಎಕ್ಸಾಕ್ಟಾಗಿ ಟೇಬಲಲ್ಲೇ ಕುಳಿತಿದ್ದಾಳೆ, ಅಂದರೆ ಟೇಬಲ್ ಪಕ್ಕದಲ್ಲಿ ಅಥವಾ ಟೇಬಲ್ ಹತ್ರನೇ ಕುಳಿತಿದ್ದಾಳೆ. ಸೊ ಅಲ್ಲಿ ಎಕ್ಸಾಕ್ಟಾಗಿ ನಾವು ಹೇಳ್ತಾ ಇದ್ದೀವಿ. ಸೊ ಹಾಗಾಗಿ ಆ್ಯಟನ್ನು ಯೂಸ್ ಮಾಡಬೇಕು. ಸೊ ಈಗ ಇನ್ ಮತ್ತು ಆ್ಯಟ್ಗೆ ಏನು ಡಿಫ್ರೆನ್ಸ್ ಅಂತ ಗೊತ್ತಾಯ್ತು. ಅಂದರೆ ಇನ್ನನ್ನು ಯಾವಾಗ ಲಾರ್ಜರ್ ಸೈಜ್ ಇರುತ್ತೆ ಆಗ ಇನ್ ಯೂಸ್ ಮಾಡಬೇಕು. ಆ್ಯಟ್ ಅಂದರೆ ಪರ್ಟಿಕ್ಯುಲರ್ ಟೈಮ್ ಇದ್ದಾಗ ಅಥವಾ ಪರ್ಟಿಕ್ಯುಲರ್ ಪ್ಲೇಸ್ ಇದ್ದಾಗ ಆ್ಯಟ್ ಯೂಸ್ ಮಾಡಬೇಕು.
ಸೊ ನೆಕ್ಸ್ಟು ಇನ್ ಮತ್ತು ಆನನ್ನು ಯಾವ ರೀತಿ ಯೂಸ್ ಮಾಡೋದು ಅನ್ನೋದು ನೋಡೋಣ. ಸೊ ಆನನ್ನು ಮೂಮೆಂಟ್ ಇದ್ದಾಗ, ಸೊ ಯಾವಾಗ ಮೂಮೆಂಟ್ ಇರುತ್ತೆ ಆಗ ಆನ್ ಯೂಸ್ ಮಾಡಬೇಕು. ಇನ್ನನ್ನು there is no movement, ಅಂದರೆ ಅಲ್ಲಿ ಮೂಮೆಂಟ್ ಇರೋದಿಲ್ಲ. ಈಗ example, I am on the train ಅಂದರೆ ನಾನು ಟ್ರೈನಲ್ಲಿ ಇದ್ದೀನಿ. ಸೊ ನಾವು ಟ್ರೈನಲ್ಲಿ ತಿರುಗಾಡ್ಬೋದು ಮತ್ತು ಓಡಾಡ್ಬೋದು, ಅಂದರೆ ಅಲ್ಲಿ ಕೂತಲ್ಲೇ ಕೂಡೋದಕ್ಕೆ ಇರೋದಿಲ್ಲ, ಯಾಕಂದರೆ ಅಲ್ಲಿ ವಾಕ್ ಇರುತ್ತೆ, ಅಲ್ಲಿ ಮೂಮೆಂಟ್ ಇರುತ್ತೆ. Okay, I am on the bus, ಬಸ್ಸಲ್ಲೂ ಕೂಡ ನಾವು ಓಡಾಡ್ಬೋದು, ಅಲ್ಲಿ ಮೂಮೆಂಟ್ ಇರುತ್ತೆ. ಅದೇ I am in the car ಅಂದರೆ ನಾವು ಕಾರಲ್ಲಿ ತಿರುಗಾಡೋದಕ್ಕೆ ಆಗೋದಿಲ್ಲ. ಸೊ ಅಲ್ಲಿ ಪ್ಲೇಸ್ ಸ್ಪೇಸ್ ಇರೋದಿಲ್ಲ. ಸೊ ಹಾಗಾಗಿ ಅಲ್ಲಿ ಇನ್ ಯೂಸ್ ಮಾಡಬೇಕು. I am in the car or I am in the taxi. So ಅಲ್ಲಿ ಮೂಮೆಂಟ್ ಅನ್ನೋದು ಇರೋದಿಲ್ಲ, ಹಾಗಾಗಿ ಇನ್ ಯೂಸ್ ಮಾಡಬೇಕು. ಸೊ ಇನ್ ಮತ್ತು ಆನ್ಗೆ ಏನು ಡಿಫ್ರೆನ್ಸ್ ಅಂತ ಗೊತ್ತಾಯಿತು. Next preposition into. So into ಅಂದರೆ ಈಗ ಅಲ್ಲಿ ಏನಾಗುತ್ತೆ, ಇಂಟು ಅಲ್ಲಿ ಪ್ಲೇಸ್ ಚೇಂಜ್ ಆಗುತ್ತೆ ಅಥವಾ ಒಂದು ವಸ್ತು ಇನ್ನೊಂದು ವಸ್ತುಗೆ ಬದಲಾವಣೆ ಆಗುತ್ತೆ. ಒಟ್ಟಿನಲ್ಲಿ ಇಲ್ಲೇನಾಗುತ್ತೆ, ಚೇಂಜಸ್ ಅನ್ನೋದು ಕಾಣುತ್ತೆ. So example, he jumped into the swimming pool. ಅವನು ಸ್ವಿಮ್ಮಿಂಗ್ ಪೂಲಿಗೆ ಏನು ಮಾಡ್ದ, ಜಂಪ್ ಮಾಡ್ದ. ಅಂದರೆ ಫಸ್ಟು ಅವನು ಸ್ವಿಮ್ಮಿಂಗ್ ಪೂಲಲ್ಲಿ ಇದ್ದಿಲ್ಲ. ಓಕೆ, ಅಂದರೆ ಅವನು ಹೊರಗಡೆ ಇದ್ದ. ಅಲ್ಲಿ ಹೊರಗಡೆಯಿಂದ ಅವನು ಸ್ವಿಮ್ಮಿಂಗ್ ಪೂಲ್ಗೆ ಜಿಗಿದಾಗ ಏನಾಗುತ್ತೆ, ಪ್ಲೇಸ್ ಚೇಂಜ್ ಆಗುತ್ತೆ. ಹಾಗಾಗಿ ಇಂಟುನ ಯೂಸ್ ಮಾಡಬೇಕು. ಮತ್ತು the milk convert into curd ಅಂದರೆ ಹಾಲು ಮೊಸರಾಗಿ ಚೇಂಜ್ ಆಗುತ್ತೆ, ಕನ್ವರ್ಟ್ ಆಗುತ್ತೆ. ಸೊ ಹಾಗಾಗಿ ಒಂದು ವಸ್ತು ಇದ್ದದ್ದು ಇನ್ನೊಂದು ವಸ್ತುವಿಗೆ ಬದಲಾವಣೆ ಆಗುತ್ತೆ. ಹಾಗಾಗಿ ಇಲ್ಲಿ ಇಂಟುನ ಯೂಸ್ ಮಾಡಬೇಕು. Next preposition since and for. So ಸಿನ್ಸಲ್ಲಿ ಏನಿರುತ್ತೆ, ಪರ್ಟಿಕ್ಯುಲರ್ ಟೈಮ್ ಅಥವಾ ಡೇ ಅನ್ನೋದಿರುತ್ತೆ. ಆದರೆ ಫಾರಲ್ಲಿ ಪರ್ಟಿಕ್ಯುಲರ್ ಟೈಮ್ ಮತ್ತು ಡೇ ಅನ್ನೋದು ಇರೋದಿಲ್ಲ. So example, he is going to school since Monday ಅಂದರೆ ಅವನು ಮಂಡೇಯಿಂದ ಸ್ಕೂಲಿಗೆ ಹೋಗ್ತಿದ್ದಾನೆ. ಸೊ ಮಂಡೇ ಅನ್ನೋದು ಪರ್ಟಿಕ್ಯುಲರ್ ಡೇ ಇದೆ, ಹಾಗಾಗಿ ಸಿನ್ಸ್ ಯೂಸ್ ಮಾಡಬೇಕು. ಅದೇ he is going to school for a week ಅಂದರೆ ವೀಕ್ ಅನ್ನೋದು ಒಂದು ವಾರ, ಆದರೆ ಅದು ಈ ವಾರನೇ ಆಗಿರ್ಬೋದು, ಹೋದ ವಾರನೇ ಆಗಿರ್ಬೋದು, ಅಥವಾ 2 ವಾರದ ಹಿಂದನೇ ಆಗಿರ್ಬೋದು. ಅಂದರೆ ಅಲ್ಲಿ ಪರ್ಟಿಕ್ಯುಲರ್ ವೀಕ್ ಅನ್ನೋದಿಲ್ಲ. ಓಕೆ, ಸೊ ಹಾಗಾಗಿ ಅಲ್ಲಿ ಫಾರನ್ನು ಯೂಸ್ ಮಾಡಬೇಕು. He has been working since last month ಅಂದರೆ ಅವನು ಹೋದ ತಿಂಗಳಿಂದ ಕೆಲಸ ಮಾಡ್ತಿದ್ದಾನೆ. ಸೊ ಇಲ್ಲಿ ಪರ್ಟಿಕ್ಯುಲರ್ ಅಂತ ಇದೆ, ಅಂದರೆ ಸಿನ್ಸ್ ಲಾಸ್ಟ್ ಮಂತ್.
ಅನ್ನೋದು ಒಂದು ಪರ್ಟಿಕ್ಯುಲರ್ ಮಂತ್ ಆಗುತ್ತೆ. ಅದೇ ಇವಾಗ "He has been working for a month" ಅಂತ ಯೂಸ್ ಮಾಡಿದಾಗ ನಾವು ಯಾವ ಮಂತ್ ತೊಗೋಬೇಕು? ಈ ಮಂತಾ ಅಥವಾ ಲಾಸ್ಟ್ ಮಂತಾ? ಸೊ ಅಲ್ಲಿ ಪರ್ಟಿಕ್ಯುಲರ್ ಟೈಮ್ ಅನ್ನೋದು ಕೊಟ್ಟಿರಲ್ಲ, ಹಾಗಾಗಿ ಫಾರನ್ನು ಯೂಸ್ ಮಾಡಬೇಕು. ಯಾವಾಗ ಪರ್ಟಿಕ್ಯುಲರ್ ಟೈಮ್ ಆರ್ ಡೇಟ್ ಕೊಟ್ಟಿರ್ತಾರೆ, ಆವಾಗ ಸಿನ್ಸ್ ಯೂಸ್ ಮಾಡಬೇಕು. ಅಲ್ಲಿ ಯಾವುದೇ ರೀತಿಯಾದಂಥ ಟೈಮ್, ಡೇ ಆರ್ ಡೇಟ್ ಕೊಟ್ಟಿಲ್ಲ ಅಂದಾಗ ಫಾರನ್ನು ಯೂಸ್ ಮಾಡಬೇಕು. Next preposition between and among ಅಂದರೆ ನಡುವೆ ಅನ್ನೋ ಮೀನಿಂಗ್ ಕೊಡುತ್ತೆ. ಸೊ ಬಿಟ್ವೀನನ್ನು ಯಾವಾಗ ಇಬ್ಬರು ವ್ಯಕ್ತಿಗಳು ಅಥವಾ ಎರಡು ವಸ್ತುಗಳು ಇರುತ್ತೆ, ಆಗ ಬಿಟ್ವೀನ್ ಯೂಸ್ ಮಾಡಬೇಕು. ಅಮಾಂಗನ್ನು ಎರಡು ವ್ಯಕ್ತಿಗಳಿಗಿಂತ ಹೆಚ್ಚು ಅಥವಾ ಎರಡು ವಸ್ತುಗಳಿಗಿಂತ ಹೆಚ್ಚು ಇದ್ದಾಗ ಆಗ ಅಮಾಂಗ್ ಯೂಸ್ ಮಾಡಬೇಕು. Example, there is a pen between two books ಅಂದರೆ ಅಲ್ಲಿ ಎರಡು ಬುಕ್ಗಳ ನಡುವೆ ಒಂದು ಪೆನ್ ಇದೆ. ಸೊ ಅಲ್ಲಿ ಕೇವಲ ಎರಡು ಬುಕ್ಸ್ ಇದ್ದಾವೆ, ಹಾಗಾಗಿ ಬಿಟ್ವೀನ್ ಯೂಸ್ ಮಾಡಿವಿ. She stood among her friends ಅಂದರೆ ಅವಳು ತನ್ನ ಗೆಳತಿಯರ ನಡುವೆ ನಿಂತಿದ್ದಾಳೆ. ಸೊ ಅಲ್ಲಿ ಇಬ್ಬರಿಗಿಂತಲೂ ಹೆಚ್ಚು ಜನ ಇದ್ದಾರೆ, ಹಾಗಾಗಿ ಅಮಾಂಗ್ ಯೂಸ್ ಮಾಡಬೇಕು. So next one, over and above. So over ಅಂದರೂ ಕೂಡ ಮೇಲೆ, ಅಬೋವ್ ಅಂದರೂ ಕೂಡ ಮೇಲೆ. ಆದರೆ ಏನು ಡಿಫ್ರೆನ್ಸ್ ಅಂದರೆ, ಓವರ್ ಇದ್ದಾಗ ಹೈಟ್ ಮತ್ತು ಅಲ್ಲಿ ಮೂಮೆಂಟ್ ಅನ್ನೋದು ಇರುತ್ತೆ. ಈಗ example, the fan is over my head ಅಂದರೆ ಫ್ಯಾನು ನನ್ನ ತಲೆಯ ಮೇಲಿದೆ. ಸೊ ಹೈಟ್ ಅನ್ನೋದಿದೆ, ಹಾಗಾಗಿ ಓವರ್ ಯೂಸ್ ಮಾಡಬೇಕು. The plane flies over the building ಅಂದರೆ ಪ್ಲೇನ್ ಅನ್ನೋದು ಬಿಲ್ಡಿಂಗ್ ಮೇಲೇನಾಗಿದೆ, ಹೋಗಿದೆ. ಅಂದರೆ ಅಲ್ಲಿ ಮೂಮೆಂಟ್ ಅನ್ನೋದು ಕಂಡುಬರುತ್ತೆ, ಹಾಗಾಗಿ ಓವರ್ ಯೂಸ್ ಮಾಡಬೇಕು. ಆದರೆ ಅಬೋವ್ ಅನ್ನೋದನ್ನು ನಾವಿಲ್ಲಿ ಲೆವೆಲ್ ರೀತಿಯಲ್ಲಿ ಕನ್ಸಿಡರ್ ಮಾಡಬೇಕಾಗುತ್ತೆ. ಅಂದರೆ she takes the marks in the exam above 90. So ಅಂದರೆ ಅವಳು 90 ಮೇಲೆ ತಗೊಳ್ತಾಳೆ. ಓಕೆ, ಸೊ ಇಲ್ಲಿ ಯಾವುದೇ ರೀತಿ ಮೂಮೆಂಟ್ ಇರೋದಿಲ್ಲ, ಹೈಟ್ ಇರೋದಿಲ್ಲ. ಓಕೆ, ಆಗಿದ್ದಾಗ ಅಬೋವ್ ಯೂಸ್ ಮಾಡಬೇಕು. So next, his performance is above average. Okay, ಅಂದರೆ ಅವನ ಒಂದು ಪರ್ಫಾರ್ಮೆನ್ಸ್ ಹೆಂಗಿರುತ್ತೆ? ಅಬೋವ್ ಆ್ಯಾವ್ರೇಜ್ ಅಂದರೆ ಆ್ಯಾವ್ರೇಜ್ಗಿಂತಲೂ ಮೇಲೆ ಇರುತ್ತೆ. ಸೊ ಅಲ್ಲಿ ಹೈಟು ಇರೋದಿಲ್ಲ, ಹಾಗಾಗಿ ಇಲ್ಲಿ ಅಬೋವ್ ಅನ್ನು ಯೂಸ್ ಮಾಡಬೇಕು. ಸೊ ನೆಕ್ಸ್ಟ್ ಇದರ ಆಪೋಸಿಟ್ ಬಿಲೋ ಆ್ಯಂಡ್ ಅಂಡರ್ ಅಂದರೆ ಎರಡು ಕೂಡ ಮೀನಿಂಗ್ ಕೆಳಗೆ ಆಗುತ್ತೆ, ಆದರೆ ಏನು difference? So below, his performance is below average ಅಂದರೆ ಅವನ ಪರ್ಫಾರ್ಮೆನ್ಸ್ ಹೇಗಿದೆ? ಆ್ಯಾವ್ರೇಜ್ಗಿಂತಲೂ ಕೆಳಗಿದೆ. ಸೊ ನಾವು ಅಬೋವ್ ಏನು ನೋಡಿರ್ತೀವಲ್ಲ, ಅದರ ಆಪೋಸಿಟ್ಟೇ ಬಿಲೋ ಆಗುತ್ತೆ. ಸೊ ನೆಕ್ಸ್ಟ್ ಅಂಡರ್ ಅಂದರೆ ಕೆಳಗೆ. The cat is under the table. ಬೆಕ್ಕು ಟೇಬಲ್ ಕೆಳಗೆ ಇದೆ.
ಸೊ ಡಿಫ್ರೆನ್ಸ್ ಏನಂತ ಗೊತ್ತಾಯಿತು. ಸೊ ನೆಕ್ಸ್ಟ್ ಬಿಹೈಂಡ್ ಅಂದರೆ ಹಿಂದೆ. So example, the book is behind the table. Book table ಹಿಂದೆ ಇದೆ, ಹಾಗಾಗಿ ಬಿಹೈಂಡ್ ಯೂಸ್ ಮಾಡಬೇಕು. ನೆಕ್ಸ್ಟ್ ಇನ್ ಫ್ರಂಟ್ ಆಫ್ ಅಂದರೆ ಮುಂದೆ. Example, the book is in front of the table. Book table ಮುಂದೆ ಇದೆ. ಸೊ ಲಾಸ್ಟ್ ಒನ್ ಬಿಸೈಡ್ ಅಂದರೆ ಪಕ್ಕದಲ್ಲಿ. The book is beside the table ಅಂದರೆ ಪುಸ್ತಕ ಟೇಬಲ್ನ ಪಕ್ಕದಲ್ಲಿ ಇದೆ. ಸೊ Preposition ಅನ್ನೋ ಕಾನ್ಸೆಪ್ಟ್ ಕ್ಲಿಯರ್ ಆಗಿ ಅರ್ಥ ಆಗಿದೆ ಅಂದ್ಕೊಳ್ತೀನಿ. ಸೊ ಇಷ್ಟ ಆಗಿದ್ದರೆ please like, share and subscribe my channel. Thank you.